ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಜ ಹೇಳ್ಬೇಕಂದ್ರೆ ರಜತ್ ಹೀಗೋಗೆ ಅಹಮಿಗೆ ಕರೆಕ್ಟಾಗಿ ಹೊಡ್ತಾ ಬೀಳ್ತಿದೆ ಅಂತಲೇ ಹೇಳ್ಬೋದು. ಈ ವಾರ ನಾನೇ ನಾನೇ ಅಂತ ಮೆರೆತಿದ್ದ ರಜತ್ ಅವರಿಗೆ ಭಾರಿ ಮುಖಭಂಗಗಳು ಆಗ್ತಿದೆ ಅಂತಲೇ ಹೇಳ್ಬೋದು ಈ ವಾರ. ಅಷ್ಟೇ ಅಲ್ಲದೆ ಈ ಕಡೆ ಸೈಡು ನೀನು ಆಟ ಆಡೋದು ಬಿಟ್ಟು ಬಾಲ್ ತೊಗೊಂಡು ಹೋಗೋದು ಬಿಟ್ಟು ಬರೀ ತ್ರಿವಿಕ್ರಮ್ ಇಟ್ಕೊಳೋದು, ಬರೀ ತ್ರಿವಿಕ್ರಮ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿದರೆ ಹೆಂಗೆ ಗೆಲ್ತೀರಾ? ಆಟದ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕು. ಅದು ಬಿಟ್ಟು ನಾನು ತ್ರಿವಿಕ್ರಮ್ ಹಿಡ್ಕೊಂಡು ನೀನು ಹೋಗಿ ಬಾಲ್ ತಗೋ ಅಂತಂದರೆ ಫಸ್ಟ್ ನೀವು ಕಾನ್ಸಂಟ್ರೇಷನ್ ಬಾಲ್ ಹೆಂಗೆ ತೊಗೊಂಡು ಲೈನಾಗ ದಾಟಬೇಕು ಅನ್ನೋದಿರಬೇಕು. ಅದು ಬಿಟ್ಟು ನಾನು ಏನಂತ ಪ್ರೂವ್ ಮಾಡ್ಕೊಬೇಕು, ಇಂಡಿವಿಜುವಲಾಗಿ ಆ ಕಡೆಗೆ ಬಾ, ಅಲ್ಲ ಟಾಸ್ಕ್ ನೋಡ್ಕೊತೀನಿ, ಏನು ನೋಡ್ಕೊತೀರಿ ಟಾಸ್ಕ್ನಲ್ಲಿ? ಫುಲ್ ವೇಸ್ಟೇ ನೀವು ಹೇಳ್ಬೇಕಂತಂದ್ರೆ ರಜತ್ ಅವರು. ಮೊದಲೇ ಟಾಸ್ಕ್ ಸೋಲ್ತೀರಿ, ಹೋಗ್ಲಿ ಅರ್ಧೋಗಿ ನಾನು ಚೆನ್ನಾಗಿ ಕಾಂಪಿಟೇಷನ್ ಕೊಟ್ರಿ ಎಲ್ಲರೂ ಅಂತೀರಿ. ಎರಡನೇ ಟಾಸ್ಕ್ನ ಕೂಡ ಸೋಲ್ತೀರಿ. ಇವತ್ತಿನ ಎರಡನೇ ಟಾಸ್ಕ್ ನೋಡೋದಾದರೆ ಒಂದು ಹಗ್ಗ ಕೊಟ್ಟಿರ್ತಾರೆ. ಆ ಹಗ್ಗನ ಕಂಪ್ಲೀಟಾಗಿ ಎಳೆದು ಆ ಕಲರ್ ಯಾವ ಕಲರ್ ಹಗ್ಗದ ಮೇಲೆ ಲೈನಿಗೆ ಕಾಣುತ್ತೋ ಆ ಕಲರ್ನ ಅಲ್ಲೋಗಿ ತಗೊಂಡೋಗಿ ಜೋಡಿಸ್ಬೇಕು. ಅದು ಇವತ್ತಿನ ಟಾಸ್ಕು. ಈ ಟಾಸ್ಕ್ನಲ್ಲಿ ಉಸ್ತುವಾರಿ ಬಂದು ರಜತ್ ಅವ್ರ ಟೀಮಿಂದ ಮೋಕ್ಷಿತ ಅವ್ರು ಉಸ್ತುವಾರಿ ಮಾಡ್ತಾರೆ ಈ ಟಾಸ್ಕ್ನಲ್ಲಿ. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವ್ರ ಟೀಮಿಂದ ಗೌತಮಿ ಅವರು ಉಸ್ತುವಾರಿ ಮಾಡ್ತಾರೆ. ಅಲ್ಲಿ ತ್ರಿವಿಕ್ರಮ್ ಅವರು ಬೊಂಬಾಟಾಗಿ ಆಟ ಆಡ್ತಾರೆ ಅಂತ ಹೇಳ್ಬೋದು. ಇದರಲ್ಲಿ ತ್ರಿವಿಕ್ರಮ್ ವರ್ಸಸ್ ಹನುಮಂತು ಬೀಳುತ್ತೆ. ಎಲ್ಲರೂ ಅಂದ್ಕೊಂತಾರೆ ಹನುಮಂತ ಅವ್ರು ಗೆಲ್ತಾರೆ ಅಂತೇಳಿ, ಆದರೆ ತ್ರಿವಿಕ್ರಮ್ ಅವ್ರು ಗೆದ್ದಿದ್ರು ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಗೆದ್ದು ರಜತ್ ಅವ್ರನ್ನ ನಾಮಿನೇಷನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ರಜತ್ ಅವರಂತೂ ತುಂಬಾ ಓವರ್ ಮಾಡ್ತಿದ್ರು ಅಂತ ಹೇಳ್ಬೋದು. ಇತ್ತೀಚೆಗೆ ಟಾಸ್ಕ್ನಾಗ ನಾನೇ ಗ್ರೇಟು, ನಾನೇ ನಾನೇ ಅನ್ನೋದಕ್ಕೆ ಇವಾಗ ಸರಿಯಾಗಿ ಹೊಡ್ತ ಬೀಳ್ತಿದೆ ಅಂತಲೇ ಹೇಳ್ಬೋದು. ರಜತ್ ಅವರಿಗೆ ಯಾವತ್ತಿದ್ರು ನಾನೇ ನಾನೇ ಅಹಂ ಇರಬಾರ್ದು. ನೋಡ್ಬೋದು, ತಾಯ್ತ ಕೊಡ್ಸ್ಕೊಳ್ರಿ, ಬರ್ರಿ ಆ ಕಡೆ ಕೇಳಿರಿ, ತೋರಿಸ್ರಿ ನಿಮ್ದೆಲ್ಲ ಅಂತಾರೆ. ಇವತ್ತು ತ್ರಿವಿಕ್ರಮ್ ಅವ್ರು ತೋರಿಸ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು ರಜತ್ ಅವರಿಗೆ. ನಿನ್ನೆ ಲಾಸ್ಟಿಗೆ ನೋಡಿರ್ಬೋದು ತ್ರಿವಿಕ್ರಮ್ ಅವರು ಆರ್ಭಟನ ಟಾಸ್ಕ್ ಟೈಮ್ನಲ್ಲಿ. ನಾಮಿನೇಷನ್ ಪ್ರಕ್ರಿಯೆಯಿಂದ ಇಬ್ಬರು ಫ್ರೆಂಡ್ಶಿಪ್ ಸ್ವಲ್ಪ ಇದು ಆಗಿದೆ ಅಂತಲೇ ಹೇಳ್ಬೋದು, ಬಿರುಕು ಬಿದ್ದಿದೆ ಅಂತಲೇ ಹೇಳ್ಬೋದು ರಜತ್ ಹಾಗೂ ತ್ರಿವಿಕ್ರಮ್ ಮಧ್ಯೆ. ಅಷ್ಟೇ ಅಲ್ಲದೆ ಅಲ್ಲ ಒಂದು ಬಾಲ್ ಕೂಡ ಹಾಕಲಿಲ್ಲ. ಒಂದು ಆ ಟೀಮಿಂದ ಒಂದು ಬಾಲ್ ಕೂಡ. ರಾತ್ರಿ ಕೂತ್ಕೊಂಡು ಮಾತಾಡ್ತಾರೆ ಮೋಕ್ಷಿತ ಮತ್ತು ಐಶ್ವರ್ಯ, ಇನ್ಮೇಲಿಂದ ಪವರ್ ಏನಂತ ತೋರ್ಸೋಣ, ನಮ್ಮ ಗರ್ಲ್ಸ್ ಪವರ್ ಏನಂತ ತೋರ್ಸೋಣ ಅಂತಂದ್ರು. ಆದರೆ ಅವ್ರು ಏನು ತೋರಿಸ್ಲಿಲ್ಲ. ಆ ಟಾಸ್ಕ್ ಕೂಡ ಚೆನ್ನಾಗಿ ಆಡಲಿಲ್ಲ. ಈ ಕಡೆ ಸೈಡ್ ರಜತ್ ಕೂಡ ಆಡಲಿಲ್ಲ, ಈ ಕಡೆ ಸೈಡ್ ಐಶ್ವರ್ಯ ಅವ್ರ ಮೋಕ್ಷಿತ ಕೂಡ ಅಷ್ಟೇನು ಚೆನ್ನಾಗಿ ಆಡಲಿಲ್ಲ. ಈ ಕಡೆ ಸೈಡ್ ಭವ್ಯ ಆಗಿರ್ಬೋದು, ಗೌತಮಿ ಆಗಿರ್ಬೋದು, ಮಂಜಣ್ಣ ಆಗಿರ್ಬೋದು, ಹಾಗೆ ನಾಲ್ಕು ಜನ ಅಂತೂ ತುಂಬಾ ಅಲ್ಟಿಮೇಟ್ ಆಗಿ ಆಟದ ಅಂತಾನೆ ಹೇಳ್ಬೋದು. ನಿಮ್ಗೆ ತಾಕತ್ತಿಲ್ವಾ ತಾಕತ್ತಿಲ್ವಾ ಅಂತ ಹೇಳಿ ಆಗ್ಲೆಲ್ಲ ಕೇಳ್ತಿದ್ರು. ಇವಾಗ ಯಾರಿಗೆ ತಾಕತ್ತಿದೆ, ಇವಾಗ ಯಾರು ಗೆಲ್ತಿರೋದು? ಎರಡು ಟಾಸ್ಕ್ನಲ್ಲಿ ಕಂಟಿನ್ಯೂಸ್ ಸೋಲ್ಕೊಂಡ್ ಬಂದಿದ್ರೆ. ಇನ್ನು ಮೂರನೇ ಟಾಸ್ಕ್ನ ಅಪ್ಡೇಟ್ನ ನಾನು 11 ಗಂಟೆಗೆ ಕೊಡ್ತೀನಿ. ನಿನ್ನೆ ನೋಡಿದರೆ ಮನೆಯೊಳಗೆ ಎಲ್ಲರೂ ಕೆಲಸ ಮಾಡ್ತಿದ್ರೆ ಇವ್ರು ಮಾತ್ರ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡಿದ್ರು. ಅದು ಎಲ್ಲರಿಗೂ ಮನೆ ತಾನೆ, ಆ ರೀತಿ ಕುತ್ಕೊಂಡ್ರೆ ಹೆಂಗೆ ಬಂತು? ಅರ್ಧ ಕುತ್ಕೊಂಡು ಬೇರೆ ದಿಮ್ಮ ಮಾತು ಬೇರೆ ಆಡ್ತಾರೆ. ಅಷ್ಟೇ ಅಲ್ದೆ ವಾರ ಕಿಚ್ಚ ಸುದೀಪ್ ಅಂತೀರಿ ನಿಜ ಕ್ಲಾಸ್ ತೊಗೊಳೋದಂತೂ ಗ್ಯಾರಂಟಿ ಹೇಳ್ಬೇಕಂತಂದರೆ. ಟಾಸ್ಕ್ ಸ್ಟಾರ್ಟ್ ಆಗಿದ್ದ ಮುಂಚೆ ಟಾಸ್ಕ್ನಾಗ ತೋರಿಸ್ತೀನಿ ಬರ್ರಿ, ಎಲ್ಲರಿಗೂ ಒಂದೊಂದು ಕಾಯ್ತಾ ತಾಯ್ತಾ ಅಂತಂದ್ರು. ಇವತ್ತು ತಾಯ್ತಾ ಮೇನ್ ಇವರೇ ಕಟ್ಕೊಬೇಕು. ಯಾಕಂದರೆ ಇವ್ರ ಟಾಸ್ಕ್ ನನ್ನ ಟಾಸ್ಕ್ ಹಂಗಾಗ್ಬಿಡ್ತೀನಿ, ನಾನು ತೋರ್ಸಲ್ವಾ ಹಂಗೆ ಹಿಂಗೆ ಅಂತಾರೆ. ಇವಾಗ ಏನು ತೋರಿಸ್ತಿದ್ರೆ, ಇವಾಗ ಯಾರು ಗೆಲ್ತಿರೋದು ಅನ್ನೋದಾನೆ ಹೇಳ್ಬೋದು.
ನಿಮಗೆ ತ್ರಿವಿಕ್ರಮ್ ಗೆದ್ದಿದ್ದು ಹೇಗೆ ಅನಿಸ್ತು? ಅಷ್ಟೇ ಅಲ್ಲದೆ
ರಜತ್ ಅವರು ಈ ನಡವಳಿಕೆ ಬಗ್ಗೆ ನಿಮಗೆ ಏನು ಅನಿಸುತ್ತೆ?